ಕೋಳಿ ಬಂತು.
ಪಾಪ ಪಾಪ ಪಾಪ, BP ಜಾಸ್ತಿ. ಬನ್ನಿ ಇಲ್ಲಿ ಒಂದು ನಿಮಿಷ.
ಯಾವ ಸ್ಕೂಲ್ ಬಂದಿದ್ದು?
ಒಂದು ಕಾಡಲ್ಲಿ ಒಂದು ಸಿಂಹ ಇರುತ್ತೆ.
ಇರುತ್ತೆ.
ಅದಲ್ಲೇ ಓಡಾಡ್ತಾ ಇರುವಂತ ಎರಡು ಜಿಂಕೆ ನೋಡುತ್ತೆ.
ನೋಡುತ್ತೆ.
ಆದ್ರೆ ಅದರಲ್ಲಿ ಒಂದನ್ನ ಮಾತ್ರ ತಿನ್ನುತ್ತೆ. ಯಾಕೆ?
ಒಂದ್ ತಿಂದಿರ್ತದಲ್ಲ, ಅದಕ್ಕೆ ಇನ್ನೊಂದ್ ತಿನ್ನಕ್ಕಿಲ್ಲ.
ಇಲ್ಲ.
ಹಾ?
ಹೊಟ್ಟೆ ತುಂಬಿರಲ್ಲ, ಹಸಿವಿರುತ್ತೆ, ಆದ್ರೂ ತಿನ್ನಕ್ಕಾಗಲ್ಲ. ಯಾಕೆಂದ್ರೆ ಇನ್ನೊಂದ್ ಜಿಂಕೆ ಪ್ಲಾಸ್ಟಿಕ್ದು.
ಪ್ಲಾಸ್ಟಿಕ್ ಅಂತೆ, plastic. Okay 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 okay.
ಈಗ ಎರಡೂ ಜಿಂಕೆನೂ ರಿಯಲ್ಲೇ, ಆದ್ರೂ ಸಿಂಹ ತಿನ್ನಲ್ಲ. ಯಾಕೆ?
ಯಾಕೆ?
ಯಾಕಂದ್ರೆ ಸಿಂಹ ಈಗ ಪ್ಲಾಸ್ಟಿಕ್ದು.
ಸಿಂಹ ಪ್ಲಾಸ್ಟಿಕ್ ಅಂತೆ. ಆಮೇಲೆ?
ಈಗ ಸಿಂಹನೂ ಪ್ಲಾಸ್ಟಿಕ್ ಅಲ್ಲ, ಜಿಂಕೆನೂ ಪ್ಲಾಸ್ಟಿಕ್ ಅಲ್ಲ.
ಅಲ್ಲ.
ಆದ್ರೂ ಸಿಂಹ ಜಿಂಕೆನ ತಿನ್ನಕ್ಕಾಗಲ್ಲ. ಯಾಕೆ ಹೇಳಿ?
ಯಾಕೆ?
ಸಿಂಹ ಕಾಡಲ್ಲಿರುತ್ತೆ, ಜಿಂಕೆ ಟಿವಿಲಿ ಇರುತ್ತೆ. ಇವಾಗ ಜಿಂಕೆನೂ ಟಿವಿಲಿ ಇರುತ್ತೆ, ಸಿಂಹನೂ ಟಿವಿಲಿ ಇರುತ್ತೆ, ಆದ್ರೂ ತಿನ್ನಲ್ಲ. ಯಾಕೆ ಹೇಳಿ?
ಯಾಕೆ?
ಯಾಕೆಂದ್ರೆ ಅದೆರಡು ಬೇರೆ ಬೇರೆ ಟಿವಿಲಿ ಇರುತ್ತೆ.
ಬೇರೆ ಬೇರೆ ಟಿವಿಲಿ ಇರ್ತದಂತೆ ಸಿಂಹ ಜಿಂಕೆ. ಆಮೇಲೆ?
ಆಮೇಲೆ ಈಗ ಸಿಂಹನೂ ಒಂದೇ ಟಿವಿಲಿ ಇರುತ್ತೆ, ಆಮೇಲೆ ಜಿಂಕೆನೂ ಒಂದೇ ಟಿವಿಲಿ ಇರುತ್ತೆ, ಆದ್ರೂ ತಿನ್ನಕ್ಕಾಗಲ್ಲ. ಯಾಕೆ ಹೇಳಿ?
ಯಾಕೆ?
ಯಾಕಂದ್ರೆ ಅದೆರಡು ಬೇರೆ ಬೇರೆ ಚಾನೆಲ್ ಅಲ್ಲಿ ಇರುತ್ತೆ.
ಮತ್ತೆ ಒಂದು ಕಲರ್ಸ್ ಕನ್ನಡದಲ್ಲಿ ಇರ್ತದೆ, ಒಂದು ಕಲರ್ ಸೂಪರ್ ಇರ್ತದೆ. ಸಿಂಹ ಜಿಂಕೆ, ಸಿಂಹ ಜಿಂಕೆ. ಆಮೇಲೆ?
ಆಮೇಲೆ ಇನ್ನೊಂದು ಹೇಳ್ತೀನಿ. ಈಗ ಸಿಂಹನು ಜಿಂಕೆನು ಒಂದೇ ಟಿವಿಲಿ ಒಂದೇ ಚಾನೆಲ್ ಇರುತ್ತೆ, ಆದ್ರೂ ತಿನ್ನಲ್ಲ. ಯಾಕೆ ಹೇಳಿ?
ಯಾಕೆ?
ಯಾಕಂದ್ರೆ ಟಿವಿ ಆಫ್ ಆಗಿರುತ್ತೆ.
ಏನ್ ಗೊತ್ತಾ?
ಸರ್, ನೀವು ಚೆಕ್ ಬರ್ದು ಬಿಡಿ ಸರ್, 10 ಲಕ್ಷದ್ದು.
ಚೆಕ್ಕ? ನೀನು ಸಿಂಹ ಯಾಕೆ ಜಿಂಕೆ ತಿಂದಿಲ್ಲ, ಜಿಂಕೆ ಯಾಕೆ ಟಿವಿ ಎಲ್ಲ ಕಂಡಿಡ್ಕಪ್ಪ, ನಾನೇ ಚೆಕ್ ಬರ್ದ್ ಕೊಡ್ತೀನಿ. ಸಿಂಹ ಜಿಂಕೆ, ಸಿಂಹ ಜಿಂಕೆ, ಸಿಂಹ ಜಿಂಕೆ.